ರೈತ ಗಿರೀಶ್ ವರ್ಷಾನುಗಟ್ಟಲೆ ಸಾಕಿ ಸಲುಹಿದ ಮೇಕೆಯನ್ನ ರಾತ್ರೋರಾತ್ರಿ ಚಿರತೆ ದಾಳಿ ಮಾಡಿ ಕೊಂದಿರುವ ಘಟನೆ ಗೂಳೂರು ಹೋಬಳಿಯ ಶೇಟಪ್ಪನಹಳ್ಳಿ ಗ್ರಾಮದಲ್ಲಿ ನಡೆದಿದ್ದು, ಸ್ಥಳಕ್ಕೆ ಇಂದು ಬೆಳಗ್ಗೆ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ರೈತರಿಗೆ ಮೇಕೆ ಸತ್ತರೆ ಎರಡು ಸಾವಿರ ರೂಪಾಯಿ, ಮನುಷ್ಯ ಸತ್ತರೆ ಐದು ಲಕ್ಷ ಪರಿಹಾರ ಕೊಡುವುದಿಲ್ಲವೇ, ಚಿರತೆಗೂ ಆಹಾರ ಬೇಕಲ್ಲವೇ ಎಂಬ ಉಡಾಫೆ ಮಾತನಾಡಿ ಪರಿಶೀಲನೆ ಮಾಡಿಕೊಂಡು ತೆರಳಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಕ್ಕೆ ಭೇಟಿ ನೀಡಿದ ನಮ್ಮ ವರದಿಗಾರರಾದ ಸೋಪನಹಳ್ಳಿ ಶ್ರೀನಿವಾಸ್ ಅವರು ರೈತರ ಬಳಿ ಮಾತನಾಡಿಸಿದಾಗ, ಇದು ಒಂದು ದಿವಸದ ಕಥೆಯಲ್ಲ, ನಮ್ಮ ಗ್ರಾಮ ಎಪ್ಪತ್ತು ಮನೆಯಿಂದ ಕೂಡಿರುವ ಗ್ರಾಮವಾಗಿದ್ದು ಮೂರು ತಿಂಗಳಿನಲ್ಲಿ ಎರಡು ಹಸು ನಾಲ್ಕು ಮೇಕೆಯನ್ನ ಕೊಂದಿದ್ದು, ಈ ಮೇಕೆಯನ್ನ ಚಿರತೆ ಹೊತ್ತಿಕೊಂಡು ಹೋಗಲು ಪ್ರಯತ್ನಿಸಿದಾಗ ಕಬ್ಬಿಣದ ಉಕ್ಕಿನಿಂದ ತಯಾರಿಸಿದ ಹಗ್ಗದಿಂದ ಬಿಡಿಸಲಾಗದೆ ಇಲ್ಲೇ ಬಿಟ್ಟು ಹೋಗಿದೆ. ನಮ್ಮ ಗ್ರಾಮದ ಜನರು ರಾತ್ರಿ ಆಯಿತು ಎಂದರೆ ಪ್ರಾಣವನ್ನ ಅಂಗೈಯಲ್ಲಿಟ್ಟುಕೊಂಡು ಜೀವನ ಮಾಡುವ ಪರಿಸ್ಥಿತಿ ಬಂದಿದೆ. ಸುಮಾರು ಇಪ್ಪತ್ತೈದು ಬಾರಿ ಅರಣ್ಯ ಅಧಿಕಾರಿಗಳಿಗೆ ಅರ್ಜಿ ನೀಡಿದ್ರು ಏನೂ ಪ್ರಯೋಜನವಾಗಿಲ್ಲ ಎಂಬ ಅಳಲನ್ನ ತೋಡಿಕೊಂಡ್ರು. ಈ ವರದಿಯನ್ನ ನೋಡಿದ ಮೇಲಾದ್ರೂ TUMKURU ಜಿಲ್ಲೆಯ ಅರಣ್ಯಾಧಿಕಾರಿಗಳೇ ಅಥವಾ ಜನಪ್ರತಿನಿಧಿಗಳೇ ಒಮ್ಮೆ ಈ ಮಂದಿಯ ಗೋಳನ್ನ ಆಲಿಸಿ ನ್ಯಾಯ ಒದಗಿಸಿಕೊಡಿ, ಇಲ್ಲವಾದ್ರೆ ಇವರ ಶಾಪ ನಿಮಗೆ ತಟ್ಟುವುದಂತೂ ನಿಜ.
ಸುಮ್ಮನೆ ಬ್ಲೇಡ್ ಹೊಡೆದಿರ್ಲಿ, ಬ್ಲೇಡ್ ಹೊಡೆದಿರೋದು.
ಮೂರ್ನಾಲ್ಕು ಮೇಕೆ ಊರ ಮಂಗಳವಾರ ತನಕ ಬೋನಿಕ ಕಾಲ ಅಂತ. ಮಂಗಳವಾರ ಸೋಮವಾರ ನೀವು ಬನ್ನಿ, ಯಾರ ಇಬ್ರು ಬರೋ ಬನ್ನಿ, ಇಲ್ಲೆಲ್ಲ ಇಲ್ಲಿ ಇಕ್ಕಿದೀವಿ. ಅಲ್ಲಿ ಒಡ್ರಳ್ಳಿ ತವ, ಅಲ್ಲಿ ಗೋಪಾಲೆ ಅಂತ ಒಡ್ರೈತ ಅಲ್ಲೂ ತಿಂದದ್ದು, ನೆನೆ ದನ ತಿಂದತ್ತೆ, ಅಲ್ಲಿ ಸೀಮೆ ಶಂಕರ ತಿಂದತ್ತೆ, ನಮ್ಮೂರ್ದು ಇನ್ನೊಬ್ಬರು ನಾಗಣ್ಣರ್ದು ಅಂತ ತಿಂದತ್ತೆ, ಎತ್ಕೊಂಡೇ ಬಿಡ್ತದ್ದು, ಬಿಟ್ಟಿಲ್ಲ. ಇನ್ನ ಚಿಕ್ಕ ಒಂದ್ ಮೂರ್ನಾಲ್ಕು ತಿಂದತ್ತೆ. ಇದು ರಾತ್ರಿ ಈ ಹಗ್ಗ ಇಲ್ದಲೆ ಹೋಗಿದ್ರೆ ನೋಡಿ, ಹಗ್ಗ ಇಲ್ಲೆಲ್ಲ ಐತೆ.
ಇದು ಹಗ್ಗ ಒಂದಿರ್ಲಿಲ್ಲ ಅಂತಂದ್ರೆ ಅಲ್ಲೆಲ್ಲ ಹಗ್ಗ ಐತೆ ಅದು.
ಆ ಹಗ್ಗ ಇಲ್ದಲೆ ಹೋಗಿದ್ರೆ ಎತ್ಕೊಂಡೇ ಬಿಡೋದು.
ಅದನ್ನ ಎಳ್ಕೊಂಡೇ ಹೊರ್ಟೋಗಿರೋದು, ಕೈಗೆ ಸಿಗ್ತಿರ್ಲಿಲ್ಲ ಇದು.
ಆ ಹಗ್ಗ ನೋಡಿ, ದಡಿ ದಡಿ ಇರೋದು ಅದು, ಇಲ್ಲಾಂದ್ರೆ ಹೊತ್ಕೊಂಡೇ ಬಿಟ್ರು.
ಏಳು ದಿನದ ಚಿಕ್ಕ ಇರೋ ಪಾಪ.
ಸ್ಥಳಕ್ಕೆ ಅರಣ್ಯಾಧಿಕಾರಿಗಳನ್ನ ಭೇಟಿ ನೀಡಿದ್ರ?
ಬಂದಿದ್ರು. ಬಂದು ಈ ಮೇಕೆ ಸತ್ತ ಸತ್ತಿರೋದಕ್ಕೆ ಎರಡು ಸಾವಿರ ಕೊಡ್ತೀವಿ, ಮನುಷ್ಯ ಸತ್ರ ಹತ್ತು ಸಾವಿರ, ಇದು ಐದು ಲಕ್ಷ ಕೊಡ್ತೀವಿ, ನಿಮಗೆ ಅದೇನು ಚಿನ್ನ ಬೆಳ್ಳಿ ಕೇಳ್ತಾ ಐತೆ ನಿಮ್ಮ ಮೇಕೆ, ಇದನ್ನು ಒಬ್ಬರೇ ರಕ್ತ ಕೇಳೋದು, ಅದಕ್ಕೇನು ಆಹಾರ ಬೇಡವಾ,
ಚಿರತೆ ಅಂತ ಆಸ
ಅಸಹಾಯ ಮಾತುಗಳನ್ನಾಡಿ. ಮತ್ತು ನಾವು ಬಂದರೆ ಈ ಚಿರತೆಗಳು ಬಂದರೆ ಈ ಪಟಾಕಿ ಹೊಡೀರಿ ಅಂತ ಹೇಳ್ಬಿಟ್ಟು ಈ ಪಟಾಕಿ ಕೊಟ್ಟೋಗಿದ್ದಾರೆ.
ಈ ಪಟಾಕಿ ಹೊಡೀರಿ
ನಾವು ರಾತ್ರಿ ಹಗಲು ಎಲ್ಲನ ಕಾಯ್ಕೊಂಡು ಪಟಾಕಿ ಹೊಡ್ಕೊಂಡು ಚಿರತೆ ಕಾಯ್ಕೊಂಡು ನಾವು ವಾಸ ಮಾಡಬೇಕು. ಯಾಕೆ ಅಂತಂದ್ರೆ ನಾವು ಚಿರತೆ ಅರಣ್ಯ ಇಲಾಖೆಯವರೇ ಇದಕ್ಕೆ ಯಾವುದಕ್ಕೂ ತಲೆ ತಲೆನೇ ಕೆಡಿಸ್ಕೊಂತ ಇಲ್ಲ. ಸುಮಾರು ಎರಡು ವರ್ಷದಿಂದನೂ ಯಾರು ತಲೆನೇ ಕೆಡಿಸ್ಕೊಂತ ಇಲ್ಲ, ಇದ್ರ ಬಗ್ಗೆನೇ ತಲೆ ಕೆಡಿಸ್ಕೊಂತ ಇಲ್ಲ ಅವರು.
ಸರ್, ಸುಮಾರು
ಏನ್ ಬೇಕು
ಒಂದು ಈಗ ಇವಾಗ ಹದಿನೈದು ದಿವಸದಿಂದ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತ ಇಲ್ಲ.
ಹದಿನೈದು ಸಲ ಕಂಪ್ಲೇಂಟ್ ಮಾಡಿದ್ವಿ ನಾವು, ಯಾರು ತಲೆ ಕೆಡ್ಸ್ಕೊಂತಾರೆ ಅದ್ರ ಬಗ್ಗೆ. ಕಂಪ್ಲೇಂಟ್ ನಂಬರ್ ಕೊಡ್ತೀನಿ ಅಂದ್ರೆ ಈಗ ಅವ್ರು ಏನು ಮಾತಾಡ್ಲಿಲ್ಲ. ನನಗೆ ನೀನ್ ನನ್ಗೇನು ಹೇಳ್ಬೇಡಿ, ಅದು ಬಂದು ಕಂಪ್ಲೇಂಟ್ ಮಾಡ್ಕೊಳ್ರಿ ಅಂತ ಹೇಳ್ತಾವ್ರ ಅವರು.
ಯಾರನ್ನ ಹೆಂಗಸ್ರು ಮಕ್ಕಳು ಹೆಂಗಸ್ರು ಮಕ್ಕಳು ಯಾರನ್ನ ಕೇಳಿದ್ರೆ ಅದಕ್ಕೇನು ಆಹಾರ ಬೇಡವನಮ್ಮ ಅಂತ ಕೇಳ್ತಾರೆ. ಉಡಾಫೆ ಮಾತಾಡ್ತಾವ್ರೆ. ಆಹಾರ ಬೇಡವಾ ಇದಕ್ಕೆ, ಚಿನ್ನ ಬೆಳ್ಳಿ ಕೇಳ್ತದ ಅಂತ ಕೇಳ್ತಾವ್ರೆ. ಚಿನ್ನ ಬೆಳ್ಳಿ ಕೇಳಿ ನಾವು ಚಿನ್ನ ಬೆಳ್ಳಿ ಕೊಡೋಣ ಇದಕ್ಕೆ ಚಿರತೆಗೆ.
ಪ್ರಾಣಿಗಳಿಗೆ.
ಹಾಂ,
ಇಲ್ಲಿವರೆಗೂ ಯಾವುದೇ ಬೋನ್ ಇಕ್ಕದಾಗ್ಲಿ ಮತ್ತೊಂದಾಗ್ಲಿ
ಇಲ್ಲಿವರೆಗೂ ಯಾವುದೇ ಬೆಳಗಿಂದ ಅದೇ ಮಾತಾಡ್ತಾರೆ. ಬೋನ್ ಇಕ್ಕಿಂದ್ರೆ ಸೋಮವಾರ ತಪ್ಪಿದ್ರೆ ಮಂಗಳವಾರ ತಂದಿಕ್ತೀವಿ ಅಂತ ಹೇಳ್ತಾರೆ.
ಆರು ತಿಂಗಳಿಂದ ಇಕ್ಕಲ್ಲ ಅವ್ರು ಬಿಡ.
ಸೋಮವಾರ ಅನ್ನ ತಪ್ಪಿದ್ರೆ ಮಂಗಳವಾರ
ನಾವು ಅವ್ರ ಹತ್ರ ಹುಡ್ಕೊಂಡು ಹೋಗ್ಬೇಕಂತೆ.
ಬೇಕಾದ್ರೆ ನೀವು ಹಂಗ್ ಬೇಕು ಅಂತ ನನಗೇನು ಕೇಳಂಗಿಲ್ಲ, ಬೇರೆ ಬೇರೆ ರೆಸ್ಪಾನ್ಸ್ ಮಾಡಿ
ಮೇಲಧಿಕಾರಿಗಳಿಗೆ ಹೋಗಿ ಅಲ್ಲಿಂದನೇ ಹೋಗಿ ಬೆಂಗಳೂರಿಂದ
ಇಲ್ಲಿ ತಂದಿಕ್ಕಿ ಅಂತ ನಾನು ಕೇಳ್ತಾ ಇದ್ದೀನಿ.
ಬೋನ್ ತರಕ್ಕೆ ನೀವೇ ಬರ್ಬೇಕು ಅಂತ ಹೇಳುದು.
ಖರ್ಚು ವೆಚ್ಚನು ನೀವೇ ಸಹ ಈಗ ಮಾಡ್ಬೇಕು ಅಂತ ಹೇಳಾರೆ. ಬೋನ್ ತರಕ್ಕೆ ಖರ್ಚು ವೆಚ್ಚನು ನಾವೇ ಕೊಡ್ಬೇಕಂತೆ, ಟ್ರ್ಯಾಕ್ಟರ್ಗಳು ತಗೊಂಬರ್ಬೇಕಂತೆ, ಜನಗಳು ನಾವೇ ಹೋಗ್ಬೇಕಂತೆ.
ಈಗ ಬಂದು
ಕರ್ಕೊಂಡೋಗಿ ನಾವು ಅಲ್ಲಿ ಬೋನ್ ಇಕ್ಕಿಂದ್ರೆ ನಮ್ಮ ಇದ್ರಕ್ಕೆ ಒಂದೇ ಬೋನ್ ಅಂತ ಇರೋದು.
ಒಂದೇ ಅಂತೆ ಬೋನ್ ಇರೋದು.
ನಮ್ಮ ತುಮಕೂರು ಡಿಸ್ಟಿಕ್ಕಿಗೆ ಒಂದೇ ಒಂದು ಬೋನ್ ಐತೆ ಅಂತಂದ್ರೆ ಯಾವ ಲೆಕ್ಕಾಚಾರದಲ್ಲಿ ಅರಣ್ಯ ಇಲಾಖೆ, ಅರಣ್ಯ ಆ, ಇದು ಸರ್ಕಾರ ನಡೆ ಸರ್ಕಾರದವರು ಈ ಅರಣ್ಯ ಇಲಾಖೆಗೆ ಏನು ಇದು ಕೊಟ್ಟಿದ್ದಾರೆ.